ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ನಲ್ಲಿ ಸಮುದಾಯದ ಆರೋಗ್ಯ ಅಧಿಕಾರಿಗಳಿಗೆ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸೋಮವಾರ ಬೆಳಗ್ಗೆ 10:30ಕ್ಕೆ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಸಹಯೋಗದೊಂದಿಗೆ ಗುಣಮಟ್ಟ ಪ್ರಸವ ಪೂರ್ವ ಆರೈಕೆ ಕುರಿತು ಸಮುದಾಯದ ಆರೋಗ್ಯ ಅಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಾಗಾರಕ್ಕೆ ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್.ಜೆ. ಸೋಮಶೇಖರ್ ಹಾಗೂ ಡಿಎಚ್ಒ ರೇಣುಪ್ರಸಾದ್ ಅವರು ಆಗಮಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಜಿಲ್ಲೆಯ ಹಲವು ಭಾಗಗಳಿಂದ ಆಗಮಿಸಿದ್ದ ಸಮುದಾಯದ ಆರೋಗ್ಯ ಅಧಿಕಾರಿಗಳಿಗೆ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿಇಒ ಎಸ್.ಜೆ. ಸೋಮಶೇಖರ್ ಅವರು ಮಾತನಾಡಿ, ಆರೋಗ್ಯ ಇಲಾಖೆಯ ಧ್ಯೇಯೋದ್ದೇಶಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸುವ ಮೂಲಕ ಜಿಲ್ಲೆಯಲ್ಲಿ ತಾಯಿ ಮರಣ ಹಾಗೂ ಶಿಶು ಮರಣ ತಗ್ಗಿಸಲು ಕ್ರಮವಹಿಸಬೇಕು. ಜಿಲ್ಲೆಯಲ್ಲಿ 100%ರಷ್ಟು ಸಾಂಸ್ಥಿಕ ಹೆರಿಗೆ ಒತ್ತು ನೀಡಬೇಕು. ಲಸಿಕಾ ಕಾರ್ಯಕ್ರಮಗಳು ಹಾಗೂ ಆರೋಗ್ಯ ಇಲಾಖೆಯ ಮಾಹಿತಿ ಶಿಕ್ಷಣ, ಸಂವಹನ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವ ಮೂಲಕ ಗುಣಮಟ್ಟದ ಆರೋಗ್ಯ ಸೇವೆ ಪ್ರತಿಯೊಬ್ಬರು ನಾಗರಿಕರಿಗೂ ದೊರೆಯುವಂತಾಗಬೇಕು ಎಂದು ಸಲಹೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್.ಜೆ. ಸೋಮಶೇಖರ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಕಂಬಳಿಮಠ್, ಡಿಎಚ್ಒ ಡಾಕ್ಟರ್ ರೇಣುಪ್ರಸಾದ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಅಭಿನವ್, ಆರೋಗ್ಯ ಶಿಕ್ಷಣ ಅಧಿಕಾರಿ ಕೃಷ್ಣನಾಯ್ಕ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಸಮುದಾಯದ ಆರೋಗ್ಯ ಅಧಿಕಾರಿಗಳು ಹಾಜರಿದ್ದರು.
ಡಾಕ್ಟರ್ ಕೆಲವು ಸ್ಟ್ಯಾಟಿಸ್ಟಿಕ್ಸ್ ಕೊಡೋದಕ್ಕೆ ಬಂದರು. ಡಾಕ್ಟರ್ ಹೇಳಿದೆ, ಇಲ್ಲ ಡಾಕ್ಟರ್, ನನಗೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಬೇಡ, only thing is maternal mortality rate ಏನಿದೆ ಅದು ಕಡಿಮೆ ಆಗುತ್ತೆ. ಒಂದು ಪ್ರಮುಖವಾಗಿ ಆರೋಗ್ಯ ಇಲಾಖೆಯ ಧ್ಯೇಯೋದ್ದೇಶಗಳನ್ನು ನಾವು ನೋಡಿದ್ರೆ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಕಡಿಮೆ ಆಗಬೇಕು, ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಕೂಡ ಕಡಿಮೆ ಆಗಬೇಕು, ಇನ್ಸ್ಟಿಟ್ಯೂಷನಲ್ ಡೆಲಿವರೀಸ್ 100% ಆಗಬೇಕು. ನಾಲ್ಕನೇದು ಏನು, ಇಮ್ಯುನೈಸೇಷನ್ ಕಾರ್ಯಕ್ರಮ ಎಫೆಕ್ಟಿವ್ ಆಗಿ ಆಗಬೇಕು. ಐದನೇದು ನಿಮ್ಮ IC activities ಹೊರಗಡೆ ಬಹಳ ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ. IC activities ಕೂಡ ಎಫೆಕ್ಟಿವ್ ಆಗಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ರೆ ಆಗಲ್ಲ, ಗ್ರಾಮಾಂತರ ಮಟ್ಟದಕ್ಕೆ ಅದು ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಬೇಕು. ಒಟ್ಟಾರೆಯಾಗಿ ಕ್ವಾಲಿಟಿ ಮೆಡಿಕಲ್ ಸರ್ವಿಸಸ್ ಪ್ರತಿಯೊಬ್ಬ ಎಂಡ್ ಏನು ನಾಗರಿಕರಿದ್ದಾರೆ ಅವ್ರಿಗೆ ತಲುಪಬೇಕು ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ನ್ಯಾಷನಲ್ ಟ್ರೈನಿಂಗ್ ಪಾಲಿಸಿ ಪ್ರಕಾರ 1% of the budget training ಆಸ್ಪೆಕ್ಟ್ಸ್ಗೆ spend ಮಾಡಬೇಕು ಅಂತ ಇದೆ. It's a policy, it's not a act. So ಆ ನಿಟ್ಟಿನಲ್ಲಿ ನಾನು ನಮ್ಮ DHO ಸಾಹೇಬರಿಗೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಲೇಟೆಸ್ಟ್ ಡೆವಲಪ್ಮೆಂಟ್ಸ್ಗಳು ಏನೇನಾಗಿದೆ ಅದು ಕೂಡ ಏನು ಮನವರಿಕೆ ಮಾಡುವಂಥ ಕೆಲಸ ಆಗಬೇಕು ಇರುವಂಥ ನಮ್ಮ CHOಗಳಿಗೆ. ಮಾಸ್ಟರ್ ಟ್ರೈನರ್ಸು ಕೂಡ 100 ಜನ ಟ್ರೈನ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು ಡಾಕ್ಟ್ರು. ಸೊ ಎಫೆಕ್ಟಿವ್ ಆಗಿ ಮಾಸ್ಟರ್ ಟ್ರೈನರ್ಸ್ಗಳು ತಮಗೂ ಕೂಡ ಏನೇನು ಡೆವಲಪ್ಮೆಂಟ್ಸ್ ಇದೆ, ರೀಸೆಂಟ್ ಅಪ್ಡೇಷನ್ಸ್, ಅದು ಕೂಡ ಎಫೆಕ್ಟಿವ್ ಆಗಿ CHOಗಳು, ಇಂಟರ್ನ್ CHOಗಳು ಯಾರಿಗೆ ಅದನ್ನು ಮನವರಿಕೆ ಮಾಡಬೇಕು, ಅವ್ರಿಗೆ ತಲುಪಿಸೋದೇ ಬೆಟರ್ ಒಂದು. ಎರಡನೇದು, ಬರುವಂಥ ಪೇಷಂಟ್ಸ್ಗಳ ಜೊತೆಗೆ ಸ್ವಲ್ಪ ಪ್ರೆಷರ್ ಇದೆ ತಮ್ಗಳಿಗೂ ಕೂಡ. ಸ್ವಲ್ಪ ಅವ್ರಿಗೆ ಗೌರವದಿಂದ ನಡೆಸ್ಕೊಳ್ಳುವಂಥ ಒಂದು ಕೆಲಸ ಆಗಬೇಕು. ಯಾಕಂದ್ರೆ ನೊಂದು ಬಂದಿರ್ತಾರೆ ತಮ್ಮ ಹತ್ರ. ಅದು ಒಂದು ನನ್ನ ಕಡೆಯಿಂದ request, it's an request from my side. ಇಷ್ಟು ನಾನು ತಮ್ಮೊಟ್ಟಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಏನು ಒಂದು ದಿನದ ಕಾರ್ಯಕ್ರಮ ಇದೆ, ಸಾಕಷ್ಟು ಸಬ್ಜೆಕ್ಟ್ಸ್ನ ಚಾಕ್ಔಟ್ ಮಾಡಿದ್ದಾರೆ. ಒಂದು 14 ಟಾಪಿಕ್ಸ್ ಮಾಡಿದ್ದಾರೆ, ಸ್ಟ್ಯಾಗರ್ ಮಾಡಿದ್ದಾರೆ. ಬಹುಶಃ ಇನ್ನೂ ಒಂದಿನ ಇದ್ರೆ ಚೆನ್ನಾಗಿರ್ತಿತ್ತೇನೋ, ಪರವಾಗಿಲ್ಲ. So since they are the persons, technical persons, technically qualified persons, ಯಾವ್ಯಾವ ಟಾಪಿಕ್ ಮೇಲೆ ಎಷ್ಟೆಷ್ಟು ಹೊತ್ತು ಚರ್ಚೆ ಆಗಬೇಕು ಅಂತ ಹೆಲ್ತಿ ಡಿಸ್ಕಷನ್ ಆಗಲಿ, ಒನ್ ವೇ ಟ್ರಾಫಿಕ್ ಇರಬಾರ್ದು. ಏನೇನು ಡೌಟ್ಸ್ ಇದೆ ನಿಮಗೆ ಅದನ್ನೆಲ್ಲ ತಿಳ್ಕೊಳ್ಳಿ ಮತ್ತು ಈ ರೀತಿ ಈ ಒಂದು ಇದನ್ನ ಸದುಪಯೋಗ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.